ಏಯ್ ಹ್ಞೂ ಹಿಂಗೆ ಬರುತ್ತೆ ಹಿಂಗೆ. ಹಾಗಾಗಿ ಆ್ಯಕ್ಚುಲಿ ನನಗಿದೆಲ್ಲ ಒಂದು ಸ್ವಲ್ಪ ಒಂಚೂರು ನಾಚಿಕೆ ಆಗುತ್ತೆ. ಅಂದರೆ
ಅದೇ ಹೆಂಡತಿ ಜೊತೆ ಮಾಡ್ಬೇಕಲ್ಲ ಅಂತ ನಾಚಿಕೆ.
ಹೆಂಡತಿ ಜೊತೆ ಅಂತೆಲ್ಲ ಏನಿಲ್ಲ.
ಜಾಲಿ ಜಾಲಿ. ವರ್ಷದಿಂದ ತುಳಸಿ ಹಬ್ಬ ಮಾಡ್ಕೊಂಡ್ ಬಂದಿದ್ದೀನಿ. ಗೊತ್ತಾಯ್ತಾ ಎಲ್ಲಾರು?
Vidyabharati International School.
ಯಾರು ಎದ್ದೇಳ್ತೀರಾ first?
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Second day gym ಶುರು ಮಾಡಿದ್ದೀನಿ. ನಿನ್ನೆ ಲೈಟಾಗಿ ವಾಕ್ ಮಾಡ್ತಾ ಇದ್ದೆ, ಇವತ್ತು ವರ್ಕೌಟು ಸರ್ಕ್ಯೂಟ್ ವರ್ಕೌಟ್ ಶುರು ಮಾಡಿದ್ದೀನಿ. ಈ ಮೆಂಟಲ್ ಹೆಲ್ತ್ನ ಜೊತೆಗೆ ಫಿಸಿಕಲ್ ಹೆಲ್ತ್ನ ಬ್ಯಾಲೆನ್ಸ್ ಮಾಡೋದಿದೆ ಗೊತ್ತಾ? ಮೆಂಟಲ್ ಹೆಲ್ತ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಫಿಸಿಕಲ್ ಹೆಲ್ತ್ ಉಷ್ಟಾಗಿ ಹೋಗುತ್ತೆ. ಓಕೆ, ಮೆಂಟಲ್ ಹೆಲ್ತ್ನ ಕ್ಲಿಯರ್ ಮಾಡ್ಕೊಳ್ಳೋಣ, ಬೇಕಾಗಿತ್ತೇನೋಣ ಹಾಗೆ ಹೇಗೆ ಅಂತ ಅಂದ್ಕೊಂಡ್ರೆ ಫಿಸಿಕಲ್ ಹೆಲ್ತ್ ಓಡಿಸ್ಕೊಂಡು ಹೋಗಿರುತ್ತೆ. ಓಕೆ, ಡೇ ಶುರು ಆಗ್ತಾ ಇದೆ. ಆಲ್ಮೋಸ್ಟ್ ವರ್ಕೌಟ್ ಮುಗಿತಾ ಬಂತು. ಈಗ ನನ್ನ ಹೆಂಡತಿಗೆ ದೇವ್ರ ಪೂಜೆ ಮಾಡೋಕ್ಕೆ ಬಿಡಿ ಹೂವು ಬೇಕಂತೆ.
ಏನವ? ಆಯ್ತು, ಈಗ ಆಡ್ತೀನಿ.
ಹೂವು ತಗೊಂಡಾಯ್ತು. ಆಮೇಲೆ ಈಗ ಇವತ್ತಿನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು ಮೌಲ್ಯ ಅವರು ಬಿಸಿಬೇಳೆ ಬಾತ್ ಮಾಡಿದ್ದಾರೆ. ಸೊ ಬಿಸಿಬೇಳೆ ಬಾತ್ಗೆ ಬೂಂದಿ ಬೂಂದಿ ಅಲ್ಲಿದೆ. ಸೊ ಹಲೋ ಬಾಸ್, ಯಾರಾದರೂ ಇದ್ದೀರಾ? ಯಾರಾದರೂ ಇದ್ದೀರಾ? ನಮ್ಮ one and only protein source. ಈ ಸ್ವಲ್ಪ ಮಲಯಾಳಂ ಸ್ಲ್ಯಾಂಗ್ ಬಂದ್ಬಿಡ್ತೀನಿ ನಂದು, ಒನ್ ಅಂಡ್ ಓನ್ಲಿ ಅಂತ. ಏಯ್ hello, wow, you looking so pretty ಪಾಪ. ಚೆನ್ನಾಗಿ ರೆಡಿ ಆಗಿದೆಯಾ? ಎಲ್ಲೋಗ್ತಾನೆ ನೋಡು. ಹೋ ಹೋ ಅಯ್ಯೋ, ಹೊಟ್ಟೆ ಹಸ್ದೋಗ್ತಾ ಇದೆ, ಟೈಮ್ ಬೇರೆ ಆಗೋಯ್ತು. ನಾನು ಎಲ್ಲ ತಂದವನು ಬೂಂದಿನ ಅಲ್ಲೇ ಮರ್ತು ಬಂದ್ಬಿಟ್ಟೆ ಕಣ್ರಿ. ಬೂಂದಿ ಅಲ್ಲೇ ಉಳ್ಕೊಂತು. ಸೊ ಅವನಿಗೆ ಆಚೆ ಬರೋಕ್ಕೆ ಒಂದು ಚಾನ್ಸ್ ಆಯಿತು ಅಲ್ವೇ? ನಾನು ಹ್ಞೂ ಖುಷಿ ಆಚೆ ಹೋಗೋದು ಅಂದ್ರೆ ಮಗಾಗೆ.
ಓ ಓ ಓ ಓ. ಜೊತೆಗೆ ನಿನ್ನೆ ಐವತ್ತು ರೂಪಾಯಿಂದು ತವಾ ತಗೊಂಡಿದ್ವಲ್ಲ ಮಣ್ಣೊಂದು, ಅದು ಕಾರಲ್ಲಿ ಉಳ್ಕೊಂಡಿದೆ, ಅದನ್ನು ತಗೊಂಬಿಡೋಣ. ಅಪ್ಪ ಓ ಓ ಓ. ಮೊನ್ನೆ ತಂದಿತ್ತು ಮರಗೆಣಸಲ್ಲಿ, ಇವತ್ತು ಆಫ್ರಿಕನ್ ಸ್ಟೈಲ್ ಫೂಫು ಮಾಡ್ತಾ ಇದ್ದಾಳೆ ಮೌಲ್ಯ. ಅದಕ್ಕೆ ನಾವು ಚಿಕನ್ ತರಕ್ಕೆ ಬಂದಿದ್ದೀವಿ. ಮಟನ್ ಅಂತ ಹೇಳಿದ್ಲು. ಸದ್ಯಕ್ಕೆ ನನಗೆ ಆ್ಯಕ್ಚುಲಿ ಮಟನ್ ಸ್ವಲ್ಪ ಏನೋ ಅಲರ್ಜಿ ಥರ ಆಗ್ತಾಯಿದೆ ಬಾಡಿ, ಅದಕ್ಕೆ ನನಗೋಸ್ಕರ ಅವರು ತ್ಯಾಗ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಚಿಕನ್ ಆರ್ಡರ್ ಮಾಡ್ತಾ ಇದ್ದೆ. ಓ ಇವತ್ತು ಫೂಫು ರೆಡಿಯಾಗಿದೆ. ಮೌಲ್ಯ ನನಗೋಸ್ಕರ ಆಫ್ರಿಕನ್ ಫೂಫು ರೆಡಿ ಮಾಡಿದಾಳೆ. ಫೂಫು ಬಾಯಿ ನೀರು ಬರ್ತಾ ಇದೆ ನನಗೆ, ಬಾಯಿ ನೀರು ಬರ್ತಾ ಇದೆ. ಮನುಷ್ಯ ಅವರೇ, ನಿಮ್ಗೆ ಈ ರೆಸಿಪಿ ಬೇಕು ಅಂದರೆ ಕೇಳಿ ಡಾರ್ಲಿಂಗ್ಸ್. ಅಲ್ಲಿಟ್ಬಿಡಿ, ಫುಲ್ ಬಿಸಿ ಇದೆ. ನಕಲೇ ಬಾ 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 ಬಾ. ನೋಡಿ ಇದು ಹಿಂಗೆ ಆಹಾ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಎತ್ಕೊಂಡು ಹಿಂಗೆ ಹಾಕ್ಕೊಂಡು ಹ್ಞೂ ನೀವು ಟ್ರೈ ಮಾಡಿ, ಬೇಕಾದರೆ ಕೇಳಿ, ಮೌಲ್ಯ ರೆಸಿಪಿ ಹೇಳ್ಕೊಡ್ತಾಳೆ. ಹ್ಞೂ ನಾವಿವತ್ತು ಮತ್ತೆ ಶೂಟ್ಗೆ ಹೊರಡ್ತಾ ಇದ್ದೀವಿ. ಬರೀ ಇಂಥ ಸಾಂಗೇ ಕೇಳ್ತಿಲ್ಲ ನಾವು ನೀನು.
ಪೌಡ್ರ್ ಎತ್ಕೊಳ್ಳಿಲ್ಲ,
ಇಲ್ಲಿಂದ ಫೈವ್ ಮಿನಿಟ್ಸ್ ಎತ್ಕೋಬೇಕಾ ಈಗ ಪೌಡ್ರು? ಮತ್ತೆ ವಾಪಸ್ ಮೇಲ್ಗಡೆ ಓಡ್ಬಾ.
ಹಂಗೆ ಮಾಡ್ತೀನಿ.
ಶೂಟಿಂಗ್ ಮಧ್ಯ ನೋಡಿ ನಮ್ಮ ಸೆಟಪ್ ಎಲ್ಲ ಹೀಗಿದೆ. ಮೌಲ್ಯ, ಈಗ ಯಾವ ಸಾಂಗ್ ಆಡ್ತಾ ಇರೋದು ನಾವು? ಈಗ ಕಂಟೆಂಟ್ ಜೊತೆಗೆ ಈ ಥರ ನೀವು ಸಾಂಗ್ಗಳನ್ನ ಮಾಡ್ತಿರಲ್ಲ, ನಿಮ್ಮ ಈ ಉತ್ತೇಜನ ಏನು? ಈಗ ನಮ್ಮನ್ನು ಸೇರಿಸ್ಕೊಂಡು ಸ್ಟೆಪ್ಸ್ ಎಲ್ಲ ಹಾಕ್ಸ್ತೀರಲ್ಲ.
ಸೊ ಇವತ್ತು ನಾವು ಚಿದು ಅವರ ಸ್ಟುಡಿಯೋಲಿ ಇದೀವಿ.
ಎಸ್,
ಅಮೇಸಿಂಗ್ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಸೊ ಇವತ್ತು ನಾವು ನಮ್ಮ Song shoot ನ ನೀವೆಲ್ಲರೂ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಂತಹ
ಯಾವ ಸಾಂಗ್ ಅಂತ ಡಾರ್ಲಿಂಗ್ಸ್ ಗೆಸ್ ಮಾಡಿ ಸದ್ಯಕ್ಕೆ.
ಗೆಸ್ ಬ್ಯಾಕ್ ಬ್ಯಾಕ್ ಡ್ರಾಪ್ ತೋರ್ಸ್
ಓಕೆ, ಈಗ ನಾನು ಕೇಳ್ತಿದ್ದೆ ಗೊತ್ತಾ, ಮುಂಚೆ ನಾವು
ಮುಂಚೆ ಮಾಡ್ತಾ ಇದ್ವಿ. ಅಂಡ್ ಇದಕ್ಕೆ ಅಂತಾನೆ ನಮ್ಗೆ ಇಷ್ಟಪಡೋರಿದ್ದಾರೆ ಈ ಸಾಂಗ್ ಸಾಂಗ್ ವಿಡಿಯೋಸ್ಗೆ. ಸೊ ಎಷ್ಟೊಂದ್ ಜನ ಕೇಳ್ತಾ ಇದ್ರು. ಆಮೇಲೆ ಒಂದ್ಸಲ ಸುಮ್ನೆ ಮಾಡ್ ಹಾಕ್ದಾಗ ಎಷ್ಟೊಂದ್ ಜನ ಮೆಸೇಜ್ ಮಾಡಿದ್ರು, ಇದೇ ತರ ಮಾಡಿ, ಇದೇ ತರ ಮಾಡಿ, ಇದೇ ತರ ಮಾಡಿ ಅಂತ. ಹಾಗೆ
ಸೊ ನಮ್ಮ ಡಾರ್ಲಿಂಗ್ಸಲ್ಲಿ ಈಗ ಯಾರ್ಯಾರು ವ್ಯೂವರ್ಸ್ ಇದ್ದೀರಾ, ನಿಮ್ಮಲ್ಲೂ ಸುಮಾರು ಜನ I know ಈ ಥರ ಸಾಂಗ್ಗಳಿಗೆ ನಾವು ಥರ ರೆಡಿಯಾಗಿ ಸ್ಟೆಪ್ಸ್ ಹಾಕ್ಸಿದ್ರೆ ನಿಮಗೆ ಹಾಕೊಂಡ್ರೆ ಸಿಕ್ಕಾಪಟ್ಟೆ ನಿಮ್ಗೆ ಇಷ್ಟ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತು. ಸೊ ನಿಮಗಾಗಿ ಆ್ಯಕ್ಚುಲಿ ನನಗಿದೆಲ್ಲ ಒಂದು ಸ್ವಲ್ಪ ಒಂಚೂರು ನಾಚಿಕೆ ಆಗುತ್ತೆ. ಅಂದರೆ
ಅದೇ ಹೆಂಡತಿ ಜೊತೆ ಮಾಡ್ಬೇಕಲ್ಲ ಅಂತ ನಾಚಿಕೆ,
ಹೆಂಡತಿ ಜೊತೆ ಅಂತೆಲ್ಲ ಏನಿಲ್ಲ. ಸಿ ನಮ್ಮ ಸಿನಿಮಾಗಳಿಗೆ ನಾವು ಸ್ಟೆಪ್ ಹಾಕೋದು
ಮೌಲ್ಯ ಹೇಳೋದ್ನ ಮಾಡ್ಬೇಕಲ್ಲ ಅಂತ ಸಂಕಷ್ಟ.
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ.
ಹೆಂಡತಿ ಜೊತೆ ಮಾಡಕ್ ಬೇಜಾರಾಗುತ್ತೆ, ಎಷ್ಟಂತ ಮಾಡೋದಕ್ಕಾಗತ್ತೆ ಹೆಂಡತಿ ಜೊತೆನೆ ಅದೇ ಹಳೆ ಫೇಸ್.
ಒಂದು ಶೂಟ್ ಮಾಡಿದ್ಲು ಒಪಿನಿಯನ್ ಅನ್ಕೊಳ್ಳೋ, ಅದೇನು ಪ್ರ್ಯಾಂಕ್ ಅಲ್ಲ ಅದು, ಅದು ನಿಮ್ಗೆ ಆಮೇಲೆ ಶೇರ್ ಮಾಡ್ತೀನಿ.
ಒಂದು
ನಾನು ರಿಯಲ್ ಆಗಿ ಅವಳೇನೋ ಬೇರೆ ಸೀರಿಯಲ್ ಆಕ್ಟರ್ ಜೊತೆ ಆ್ಯಕ್ಟ್ ಮಾಡಿ ಹಗ್ಗಿಂಗ್ ಸೀನೆಲ್ಲ ಇದೆ, ಒಪ್ಕೊಳ್ಳ ನಾನು ಹೋಗ ಹೋಗ್ಲಾ ಚಾನಲ್ ಅವ್ರು ಕರೀತಾ ಇದಾರೆ ಅಂತ ಅಂದ್ಬಿಟ್ಟು ನನಗೇನೋ ಕೇಳಿಲ್ಲ. ಸರಿ, ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಓಕೆ ಡಾರ್ಲಿಂಗ್ಸ್, ಬಬ್ಬಾ.
ಇಂದು ಆನಂದನ.
ಸೊ ಡಾರ್ಲಿಂಗ್ಸ್, ಅಂತೂ ಇಂತೂ ಶೂಟಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಹೆವಿ ಭಾರ ಇದೆ.
ಹಾ, ವರ್ಷದ ಹಳೆ ಸೀರೆ ಉಟ್ಕೊಂಡಿದೀನಿ ಅಂದ್ರೆ ಬೀನ್ ವೆರಿ ಹಳೆ ಸೀರೆ,
ಹಾಂ, ಎಷ್ಟು ವರ್ಷ ಆಯ್ತು ಅದಕ್ಕೆ?
ತುಂಬಾ ಹಳೆಯದು, ಗೊತ್ತಿಲ್ಲ ಎಷ್ಟು ವರ್ಷ ಅಂತ ಎಕ್ಸಾಕ್ಟ್ಲಿ,
ಹ್ಞೂ
ಬಟ್ ತುಂಬಾ ಹಳೆಯದು.
ಹ್ಞೂ
ಅಂಡ್ ಶೂಟ್ ಹೇಗಿತ್ತು ಹೇಳಿ ಪ್ರತೀಕ್?
ನಾನು ನಿನ್ ಕೇಳಿದೆ, ನೀನು ಆನ್ಸರ್ ಮಾಡ್ದೇನೆ, ನೀನು ನನ್ನ ಕೇಳ್ತೇನೆ.
ಹೌದಾ, ಸುಸ್ತಾಗ್ಬಿಟ್ಟು ಏನೋ ಮಾತಾಡ್ತಾ ಇದ್ದೀನಿ.
ಹ್ಞೂ
ಓಕೆ, ಶೂಟ್ ತುಂಬ ಚೆನ್ನಾಗಿತ್ತು.
ಹ್ಞೂ
ನಾವು ಹೆಂಗೆ ಬರುತ್ತೋ ಅಂದ್ಕೊಂಡಿದ್ವಿ, ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ.
ನಾನು ಫುಲ್ಲು ಮೈಕೈ ನೋವಲ್ಲಿ ಆಫ್ ಆಗಿದ್ದೆ, ಬರ್ತಾ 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 ಆನ್ ಆದೆ.
ಹಾಂ, ಆ್ಯಂಡ್ ಒಂದು ಸ್ವಲ್ಪ ಮೂಡೆಲ್ಲ ಮಂಕ್ ಮಂಕಾಗಿತ್ತು ಇವತ್ತು ನಿನ್ನೆ ಎಲ್ಲ. ಸೊ ಸ್ವಲ್ಪ ಓಪನ್ ಅಪ್ ಆದಂಗಿತ್ತು. ಮಚ್ ನೀಡೆಡ್ ಶೂಟ್ ಇದು.
ಹ್ಞೂ
ನಾನು ನಾನು ಎಂಜಾಯ್ ಮಾಡ್ತೀನಿ ಈ ಥರದ್ದೆಲ್ಲ, ನಾನು ಎಂಜಾಯ್ ಮಾಡ್ತೀನಿ, ಸಕ್ಕತ್ ಎಂಜಾಯ್, ಜಾಲಿ ಜಾಲಿ. ನೀವು ನೀವೇನು ಹೇಳಿ, ನಿಮಗೆ ನಿಮಗೆ
ಸೊ ಅದೇ ಆಫಲ್ಲಿದ್ದವನು ಒಂಚೂರು ಆನ್ ಆಗಿದ್ದೀನಿ ಒಂಚೂರು. ಯಾಕೆಂದರೆ ಜಿಮ್ ಶುರು ಮಾಡೋದ್ನಲ್ಲ ಡಾರ್ಲಿಂಗ್ಸ್ ನಾನು, ಅದು ಗೊತ್ತಲ್ಲ, ಮಾಮೂಲಿ ಎರಡು ಮೂರು ದಿನ ಇದ್ದ ಮೂರನೇ ದಿನ ಮೈಕೈ ನೋವು ಯಾವ ಮಟ್ಟಿಗಿದೆ ಅಂತಂದರೆ ಅಬ್ಬಾ. ಸೊ ಅದಕ್ಕೆ ಫುಲ್ ಒಂಥರ ಹುಷಾರು ತಪ್ಪಂಗೆ. ಓಕೆ ಪಾಪ ಬಾ ಬಿಡೋಣ.
Come, let's go.
ಹಳೇ ಕಾಲದ್ದು ಡ್ರೆಸ್ಸು ಹೇಳು, ಅದಕ್ಕೆ ಎಷ್ಟು ವರ್ಷ ಆಗಿದೆ ಅಂತ ಹೇಳೇ ಇಲ್ಲ ಡ್ರೆಸ್ಗೆ ನೀನು.
ಒಂದು ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೋದೇನೋ.
ಹೌದಾ? ತಗೋ ಇಟ್ಕೊಂಬಿಡಿದ್ನ. ಬಾ ಬಾ ಬಾ. ನಿಮ್ಗೀಗ ಕನ್ಫ್ಯೂಷನ್ ಇರ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟು ಬಿಸಿಬೇಳೆಭಾತ್ ಅಂತಂದ, ಆಮೇಲೆ ಫುಫು ತಿಂದ, ಆಮೇಲೆ ಶೂಟಿಂಗ್ ಮುಗಿಸ್ಕೊಂಡು ಬಂದು ಮೂರನೇ ದಿನದ ವರ್ಕೌಟು ಅಂತ ಹೇಳ್ತಾ ಇದ್ದಾನೆ. ಇದು ಆ್ಯಕ್ಚುಲಿ ಮೂರು ದಿನದ್ದು ಫುಟೇಜ್ನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಹಾಕ್ತಾ ಇದ್ದೀನಿ, ಯಾಕಂದರೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಲ್ಲ. ಸೊ ನಂದು ಇದು ನಾಲ್ಕನೇ ದಿನ ಜಿಮ್ದು ವರ್ಕೌಟ್ದು. ಸೊ ಇವತ್ತು ಯಾವ ಹಬ್ಬ ಪಾಪ? ತುಳಸಿ ಹಬ್ಬ. ತುಳಸಿ ಹಬ್ಬ ಮಾಡೋಕ್ಕೆ ಮೇಡಮ್ ಅವರು ಆಲ್ರೆಡಿ ರೆಡಿಯಾಗಿದ್ದಾರೆ. ಅವ್ರು ನನಗೆ ಏನೋ ತರದು ಕೇಳಿದ್ರು. ಅದಕ್ಕಿಂತ ಮುಂಚೆ ಇವತ್ತನ್ನ ನಮ್ಮ ಮನೆ ಬ್ರೇಕ್ಫಾಸ್ಟ್ ಬಂದು ಏನು ಏನು ದೋಸೆ ಪಾಪ ಅದು?
ಹಸಿರು ಕಾಳು ದೋಸೆ. ಸೊ ಅದನ್ನು ಸವಿದು ಈಗ ನಾವು ಮೇಡಮ್ ಅವರಿಗೆ ಹಬ್ಬ ಮಾಡೋಕ್ಕೆ ಏನೋ ತರಕ್ಕೆ ಹೋಗ್ತಾ ಇದ್ದೀನಿ. ನಿನ್ನೆಲ್ಲ ಸಾಮಾನುಗಳು ತಗೊಂಡಿದ್ದಾಯ್ತು. ಇವಾಗ ಸ್ವಲ್ಪ ಏನೋ
ಆದರೆ ನನಗೆ ಕಾರಲ್ಲಿ ಸ್ವಲ್ಪ ಮೂತ್ರ ವಿಸರ್ಜನೆ ಮಾಡಲು ಅರ್ಜೆಂಟ್ ಆಗಿರುವಂತಹ ಕಾರಣದಿಂದ ಅರ್ಧದಲ್ಲೇ ನಾವು ಶಾಪಿಂಗ್ ನ ನಿಲ್ಲಿಸಿ ಬೇಗ ಬಂದ್ಬಿಟ್ವಿ.
ಹಾಂ ಸೊ ನಿನಗ ನನಗ <laughs> ಮತ್ತೆ ನನಗೇನು ತಂದೆ ಮತ್ತೆ?
ನಿಮ್ಗೆ ಅಲ್ಲ, ನೀವ್ ನೀವ್ ಹೇಳ್ದಂಗೆ ಹೇಳಿ.
ಓ, ನಾ ಹೇಳ್ದಂಗೆ ಸರಿ. ಏನು ತರ್ಬೇಕು ಹೇಳ್ತೀನಿ?
ನಲ್ಲಿಕಾಯ್ದು ಇದು ಬರುತ್ತೆ ಗಿಡ,
ಗಿಡ ಸಿಗುತ್ತಾ?
ಸ್ಮೂದಿ ತುಳಸಿ ಹಬ್ಬಕ್ಕೆ ಮೇನ್ ಅದೇ, ಅದು ತಗೊಳ್ಳಿ.
ಓಕೆ. ಹ್ಞೂ ಹ್ಞೂ ಆಮೇಲೆ
ಅದು ತಗೊಂಡು
ಹ್ಞೂ
ಆನೋಗ ತುಳಸಿ, ಆಮೇಲೆ ಹೂವು ತಗೊಳ್ಳಿ.
ಓಕೆ.
ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ.
ಹ್ಞೂ
ಬಿಡು ಹೂವು ಬೇಡ, ಬಿಡು ಹೂವು ನಮ್ಮ ಹತ್ರ ಇದೆ, ಕಟ್ಟಿರೋ ಹೂವು ಬೇಕು ನಮ್ಗೆ, ಸರಿನಾ?
ಹ್ಞೂ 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 ಓಕೆ. ಒಂದು ಸ್ವಲ್ಪ ಬೇಗ ಮಾತಾಡಿದ್ರೆ ಇವ್ರಿಗೂ ಕಾಯ ತಪ್ಪುತ್ತೆ <laughs> ಅಷ್ಟೇ.
ನಾನು ಯೋಚನೆ ಮಾಡಿ ಹೇಳ್ಬೇಕು ತಾನೆ, ಅಷ್ಟೇ.
ಓಕೆ.
ಆಮೇಲೆ ಇಂಜೆಕ್ಷನ್ ಹಾಕ್ಸ್ಕೊಳಕ್ ಹೋಗ್ಬೇಕು ಇವತ್ತು.
ಟಿ ಡಿ ಇಂಜೆಕ್ಷನ್ ಮೂರು ದಿನದಿಂದ T T T T T T ಅಂತ ಅಂದು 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 ಐದು ದಿನ ಆಗೋಯ್ತಾ ಆಗಲೇ.
ಮೂರ್ ದಿನ ಆಗಿಲ್ಲ, ಐದ್ ದಿನ ಆಯ್ತು.
ಹಬ್ಬಕ್ಕೆ ಫಸ್ಟ್ ಟೈಮ್ ನಾನು ಈ ಥರ ಯೂಸ್ ಮಾಡ್ತಾ ಇರೋದು ಮನೆಯಲ್ಲಿ. ನನಗೆ ನಾನು ಮುಂಚೆ ಎಲ್ಲ ಮಾಡಿಲ್ಲ.
ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಒಂದು ನಿನ್ನೆ ಒಂದು ಕೈ ಒಂದಷ್ಟು ಮಾಡ್ಕೊಂಡಿದ್ದೀನಿ. ಸೊ ಒಬ್ರೊಬ್ರು ಒಂದೊಂದು ಥರ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಯಾರ್ಯಾರು ಹೇಗೆ ಹೇಗೆ ಮಾಡ್ತಾರೆ ಅದೆಲ್ಲ ಅವರವರ ಭಕ್ತಿ ಅನು ಅನುಸಾರವಾಗಿ ಮಾಡ್ತಾರೆ. ನಾನು ತುಂಬ ವರ್ಷದಿಂದ ತುಳಸಿ ಹಬ್ಬ ಮಾಡ್ಕೊಂಬಂದಿದ್ದೀನಿ. ಅಂದರೆ ನನಗೆ ಬುದ್ಧಿ ಬಂದಾಗಿಂದ ನಮ್ಮಮ್ಮ ಒಳ್ಳೆ ಗಂಡ ಸಿಗಲಿ, ಒಳ್ಳೆ ವಿದ್ಯಾ ಬುದ್ಧಿ ಸಿಗಲಿ ಆ ಥರ ಮಾಡಿಸ್ತಿದ್ರು. ಹೊಸ್ಲು ಪೂಜೆ ಮಾಡಿ ತುಳಸಿ ಪೂಜೆನ ನಾವು ನಾನು ಚಿಕ್ಕವಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಾದಮೇಲೆ ಮದುವೆ ಆದಮೇಲೆ ಪ್ರತಿ ವರ್ಷ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಪ್ರಿಯವಾದ ಒಂದು ಹಬ್ಬ ಅಂತ ಹೇಳ್ಬೋದು. ಸೊ ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ. ಆ್ಯಕ್ಚುಲಿ ಸಂಜೆ ತುಳಸಿ ಹಬ್ಬ ಮಾಡೋದು ತುಂಬ ಶ್ರೇಷ್ಠವಾದಂಥದ್ದು. ಆದರೆ ನನಗೆ ಸಂಜೆ ಒಂದು ಕಾರ್ಯಕ್ರಮ ಇದೆ. ಸೊ ಹಾಗಾಗಿ ನಾನು ಇವಾಗಲೇ ಪೂಜೆನ ಮಾಡಿ ಮುಗಿಸೋಣ, ಸಂಜೆ ಒಂದು ದೀಪ ಹಚ್ಚಿ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಸೊ ಬನ್ನಿ ಹೋಗೋಣ. ಎಲ್ಲ ತೊಳೆದಿದೆ, ದೇವ್ರ ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡಿಕೊಂಡು ತುಳಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬರ್ತೀನಿ ಮತ್ತೆ. ಸೊ ಲಿಫ್ಟಲ್ಲಿ ಇಟ್ಟಿದ್ದಾರಂಥ ಐಟಮ್ಸ್ನ ಎತ್ಕೊಳಕ್ಕೆ ಬಂದಿದ್ದೀನಿ, ಇಲ್ಲಿ ನೋಡಿ. ವಾವ್, ಅದನ್ನು ತಗೊಂಡು ಬಂದೆ. ಸೊ ಅದಾದಮೇಲೆ ಎಲ್ಲ ನಿಮ್ಮ ಇಷ್ಟ ದೇವರುಗಳು ಏನೇನಿರ್ತಾರೆ ಅದಕ್ಕೆಲ್ಲನೂ ಅರ್ಶಿನ ಕುಂಕುಮ, ಗಂಧ, ಹೂವು ಎಲ್ಲ ಇಟ್ಟು ಪೂಜೆ ಮಾಡೋದು. ಇಷ್ಟೇ ನಾನು ಮಾಡೋದು. ಹಾಂ, ಮೇಯ್ನಾಗಿ ನನಗೆ ಗೊತ್ತಿರೋದು ಏನಂತ ಅಂದರೆ, ಮನೆ ದೇವರು, ನಮ್ಮ ಕುಲ ದೇವರು ಏನಿರುತ್ತೆ ಅದನ್ನು ಚೆನ್ನಾಗಿ ಅದಕ್ಕೆ ಅದನ್ನು ಪೂಜೆ ಮಾಡಬೇಕು, ಮರಿಬಾರ್ದು ನಮ್ಮ ಮನೆ ದೇವ್ರನ್ನ ಅನ್ನೋದು ನಾನು ಕಲ್ತಿದ್ದೀನಿ. ಸೊ ಹಾಗಾಗಿ ನೋಡಿ, ಎಲೆ ಹೆಂಗೆ ಗೊತ್ತಾ ನಾನು ಹೇಳಿದ್ದು, ಈ ಥರ ಇರಬೇಕು. ಹಂಗೆ ಹಿಂಗೆ ಸ್ಪ್ರೆಡ್ ಎಲ್ಲ ಮಾಡಿ ಇಡಬಾರ್ದು. ಸ್ವಲ್ಪ ನೀರು ಕಡಿಮೆ, ಅಂದರೆ ತುಂಬ ತುಂಬಿಸಿರ್ಬೇಕು, ಸ್ವಲ್ಪ ಕಡಿಮೆ. ಯಾಕಂದರೆ ಕಾಯಿ ಇಟ್ಟಿದ ತಕ್ಷಣ ಆ ನೀರೆಲ್ಲ ಆಚೆ ಬಂದು ಅಕ್ಕಿಗೆ ಬೀಳುತ್ತೆ, ಅವಾಗ ಅಕ್ಕಿ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಅದೊಂದು ಚೂರು ನೋಡ್ಕೊಬೇಕಾಗತ್ತೆ. ಈ ಕವಡೆ, ಲೋಟಸ್ ಬೀಜ ಇದೆಲ್ಲನೂ ಇಟ್ಕೊಂಡಿದ್ದೀನಿ ಈ ಥರ ಒಂದು ಬೆ ಬೆಳ್ಳಿ ಬಟ್ಟಲಲ್ಲಿ. ಸೊ ಅದನ್ನು ದೇವಿ ಮುಂದೆ ಇಟ್ಟು, ಆ ಅಭಿಮಾನಿ ಯಾರೋ ಲಕ್ಷ್ಮೀನ ತಂದುಕೊಟ್ಟಿದ್ರು ಮನೆಗೆ ಬಂದು, ಅದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಶಿವಪ್ಪ, ರಾಘವೇಂದ್ರ ನಮ್ಮ ಅತ್ತೆಯವ್ರಿಗೆ ತುಂಬ ಇಷ್ಟ. ಸೊ ಅವರು ಕೂಡ ನಮ್ಮ ಮನೇಲಿದ್ದಾರೆ, ನಮ್ಮ ಜೊತೆ ಇರ್ತಾರೆ ಯಾವಾಗಲೂ. ಈ ಒಂದು ವಿಗ್ರಹ ನನ್ನ ಫ್ರೆಂಡ್ ಕೊಟ್ಟಿದ್ದು, ಬಹುಶಃ ಎಷ್ಟು ವರ್ಷ ಆಗಿರ್ಬೋದು, ಒಂದು ನಾನು ಎಂಟನೇ ಕ್ಲಾಸಲ್ಲಿ ಇರುವಾಗ ಆವಾಗಿಂದ ಈ ಗಣೇಶನ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಈಗಲೂ ನಮ್ಮ ಮನೆಗೆ ಮದುವೆ ಆಗಿ ಬಂದಮೇಲೂ ತೊಗೊಂಡು ಬಂದಿದ್ದೀನಿ ಇದನ್ನು. ಆ್ಯಂಡ್ ನಮ್ಮ ಬಾಸ್ ಆಂಜನೇಯ, ಅದು ಸುಮ್ಮನೆ ಇಟ್ಟೆ, ಹಂಗೆ ಇಟ್ಮೇಲೆ ಪೂಜೆ ಮಾಡಿದ್ಮೇಲೆ ತೆಗಿಬಾರ್ದು ಅಂತ ಅಂದರು. ಸೊ ಅದಕ್ಕೆ ಇಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟ್ ವ್ಯಕ್ತಿ ಇವರು, ವ್ಯಕ್ತಿ ಅಲ್ಲ ದೇವರು, ಸುಬ್ರಹ್ಮಣ್ಯ. ತುಂಬ ಅಂದರೆ ತುಂಬ ಇಷ್ಟ ನನಗೆ. ತುಳಸಿನ ಆಚೆ ಇಲ್ಲೇ ಕೂರಿಸ್ತಿದ್ದೀನಿ, ಎಲ್ಲಿ ನಾವು ಯೂಶಲಿ ಇಡ್ತೀವೋ ಅಲ್ಲೇ. Because ಆನವಿರೋದ್ರಿಂದ ಕಷ್ಟ, ಅವ್ನು ಬಿಡೋದಿಲ್ಲ, ಎಲ್ಲಾನು ಎಳಿಯಕ್ಕೆ ಬರ್ತಾನೆ. ಅಪಾರ್ಟ್ಮೆಂಟು ಆ ಥರ ಜಾಗಕ್ಕೆಲ್ಲ ಬಂದರೆ ಇದೊಂದು ಪ್ರಾಬ್ಲಮ್ಮು. ಇವಾಗ ಏನು ಗೊತ್ತಾ, ಇಲ್ಲಿ ನೀರು ಹಾಕೋಣ ಅಂದರೆ ನೀರು ಹಾಕಂಗಿಲ್ಲ, ಅಲ್ಲಿ ಕೆಳಗಡೆ ಹೋಗುತ್ತೆ. ಬಟ್ ಆದರೂ ನೀರು ಹಾಕ್ತೀನಿ ನಾನು, ಅಲ್ಲಿ ಒಂಚೂರು ಜಾಗ ಇದೆ. ಅದೇ ದೇವ್ರ ಮನೆ ಎಲ್ಲ ಇದ್ರೆ ಆರಾಮಾಗಿ ದೇವ್ರ ಮನೆಯಲ್ಲೇ ಕೂರಿಸ್ಬಿಡ್ಬೋದು. ಲಕ್ಷ್ಮಿ ಹಬ್ಬದಲ್ಲೂ ಹಂಗೆ ಕಷ್ಟ ಆಯ್ತು ನೋಡಿ. ಒಂದ್ ದೇವ್ರ ಮನೆ ಇರೋ ಮನೆ ಕಟ್ಕೊಡಿ ಪ್ರತೀಕ್. ಸೊ ಈಗ ನೀರ್ ಹಾಕಿದೀನಿ. ಏನಂದ್ರೆ ಈ ತರ ದೇವ್ರನ್ನಾರ ಕೂರಿಸ್ತೀವಿ ಅಥವಾ ಯೂಶಲಿ ಮನೆಯಲ್ಲಿ ಒಂಚೂರು ಕಲ್ಲುಪ್ಪು ಅರ್ಶಿನ ಹಾಕೊಂಡು ಮನೇನ ಸ್ವಚ್ಛ ಮಾಡ್ಕೊಂಡ್ರೆ ಒಳ್ಳೇದು. ಹ್ಮ್ ಅವಾಗ ಅವಾಗ ಎದ್ದೋಗಕ್ಕಾಗಲ್ಲ ಅಂತ.
ಹಾ, ಒಂದು ಪಾತ್ರೆಯಲ್ಲಿ ನೀರು ಕೊಡ್ತೀಯಾ ಪದ್ಮ? ಅದು ಇದು ಮಡಿ ಒಂದು ಬ್ಲೌಸ್. ಅದಕ್ಕೂ ಮುಂಚೆ ನಾನು ಏನು ಮಾಡ್ತೀನಿ ಗೊತ್ತಾ, ಇದನ್ನ ಇಲ್ಲಿ ಕೂರ್ಸಕ್ಕಾಗಲ್ಲ ನನಗೆ ಈಗ. ಈ ನೀರಿದೆಯಲ್ಲ, ಇದೊಂದು ಮರದ್ದು, ಇದ್ರ ಮೇಲೆ ನಾನು ಯಾವಾಗ್ಲೂ ಇಡೋದು ತುಳಸಿನ. ಸೊ ಹಿಂಗೆ ಇಟ್ಕೊಂಡು ಅದಕ್ಕೆ ಅರ್ಶಿನ ಹಾಕ್ತಾ ಇದ್ದೀನಿ. ಕುಂಕುಮ ಹಾಕ್ತಾ ಇದ್ದೀನಿ. ಜನರಲ್ ಆಗಿ ಹೇಗ್ ಮಾಡ್ತಾರೆ ಅಲ್ವಾ, ಆ ಥರನೇ ನಾನು ಮಾಡ್ತಾ ಇದ್ದೀನಿ. ಮಾಡೋ ಮಾಡ್ತೀನಿ ಅನ್ನೋ ಮನೋಭಾವ ಇಟ್ಕೊಂಡು ಪದ್ಮನ್ ಯಾಕೆ ಇರ್ಸ್ಕೊಂಡಿದ್ದೀರಾ ಅಂತ. ಸೊ ಮುಂಚೆ ಆನವ್ನ ಪೂರ್ತಿ ನಾನೇ ನೋಡ್ಕೊಂತಿದ್ದೆ. ಅವಾಗ ಕೆಲ್ಸದ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇರ್ಲಿಲ್ಲ ನನ್ಗೆ, ಅಂದ್ರೆ ವಿಡಿಯೋಸ್ ಮಾಡೋದು ಅಥವಾ ವ್ಲಾಗ್ ಮಾಡೋದು what ever. ಅವಾಗ ನಾನು ಪ್ರತೀಕ್ ಇಬ್ರು ಪ್ಲಾನ್ ಮಾಡಿ, ಹ್ಮ್ ಇಲ್ಲ ನಮ್ಗೆ ಯಾರು ಹೆಲ್ಪಿಗೆ ಬೇಕೇ ಬೇಕು, ಯಾಕಂದ್ರೆ ನಮ್ಗೆ ಪ್ರಮೋಷನ್ ಇರುವಾಗ ಹೊರಗೋಗ್ಬೇಕು ಅನ್ನುವಾಗ ಕಷ್ಟ ಆಗ್ತಾ ಇದೆ ಅಂತ ನಾವಿಬ್ರು ಡಿಸೈಡ್ ಮಾಡಿ ಆ ಪದ್ಮನ ಹೈಯರ್ ಮಾಡ್ಕೊಂಡಿದ್ದು. ಆ್ಯಂಡ್ ಮೋರ್ ಓವರ್ ಅವಳೀಗ ನಮ್ಮ ಫ್ಯಾಮಿಲಿ ಥರನೇ ಇದ್ದಾಳೆ. ಆ್ಯಂಡ್ ಈಗಿನ ಪರಿಸ್ಥಿತಿಗೆ ಇದು ನೆಸೆಸಿಟಿ ಇದೆ, ಮಾಡ್ಕೊಂಡಿದ್ದೀವಿ ಅಷ್ಟೇ. ಯಾಕಂದ್ರೆ ಈಗ ನಮ್ಮ ತಾಯಿ ಆಗಲಿ ಅಥವಾ ಪ್ರತೀಕ್ ಅವ್ರ ತಾಯಿ ಆಗಿ ಆಗ್ಲಿ ಬಂದು ನೋಡ್ಕೊಳ್ಳುವಂತಹ ಪರಿಸ್ಥಿತಿಲಿ ಇಲ್ಲ. ಯಾಕಂದ್ರೆ ಅವ್ರಿಗೂ ವಯಸ್ಸಾಗಿದೆ, ಮಂಡಿ ನೋವು, ಆ್ಯಂಡ್ ಪೂರ್ತಿ ಜವಾಬ್ದಾರಿ ಅವ್ರು ತಗೊಳ್ಳೋದಿಕ್ಕಾಗಲ್ಲ. ಸೊ ಹಾಗಾಗಿ ನಾವು ಈ ಒಂದು ನಿರ್ಧಾರ ತಗೊಂಡು, ಯಾಕಂದ್ರೆ ನಾವು ನಮ್ಮನ್ನ ನೋಡ್ಕೊಳ್ಬೇಕಲ್ವಾ, ಸೊ ಹಾಗಾಗಿ ಇದೊಂದು ಡಿಸಿಷನ್. ಹೋಗ್ಬೇಕು ಎಲ್ಲ ಕಡೆ, ಎಲ್ಲಾನು ಮಾಡಬೇಕು, ಎಲ್ಲಾರು ಬೇಕು. ಆ ಒಂದು ಪರಿಸ್ಥಿತಿಗಳಿಗೆ ನಾವು ಆಮೇಲೆ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಈಗ ನೋಡಿ, ನಮ್ಮಮ್ಮಗೆ ಬನ್ನಿ ಅಂದರೆ ಅವ್ರದ್ದು ಮನೆ ಇದೆ, ಅವರು ಹಬ್ಬ ಮಾಡಬೇಕು, ಇದೆಲ್ಲ ಹೇಳ್ತಾರೆ. ಸೊ ಈಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಬೇರೆ ಎಲ್ಲ ಒಟ್ಟಿಗೆ ಮುಗಿಸ್ಕೊಳ್ಳೋಣ ಹಿಂಗೆ ಕೆಲಸ ಮಾಡಿಕೊಂಡು ಅಂತ. ಆ್ಯಂಡ್ ನಾನು ಯಾವಾಗಲೂ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ ನನಗೆ. ಆ್ಯಂಡ್ ಈಗ ಮದುವೆ ಆದಮೇಲೆ, ಮಗು ಆದಮೇಲಂತೂ ನಂದು, ನನ್ನ ಸಂಸಾರ, ನನ್ನ ಅಡುಗೆ ಮನೆ ಇದೆಲ್ಲ ಬದಲಾಗ್ಬಿಟ್ಟಿದೆ ನನ್ನ ಥಾಟ್ ಪ್ರೋಸೆಸ್. ಮುಂಚೆ ಅಷ್ಟು ನನಗೆ ಅದ್ರ ಬಗ್ಗೆ, ಅಂದರೆ ಮದುವೆ ಆಗಿದ್ದು ಹೊಸದ್ರಲ್ಲಿ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ನನಗೆ. ಈಗ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಗಂಡ, ಇದೇ ಇದರದ್ದೇ ನನಗೆ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಆದಷ್ಟು ನಾನು ಪ್ರಯತ್ನ ಬೀಳ್ತಾ ಇದ್ದೀನಿ ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡೋದಕ್ಕೆ. ಆ್ಯಂಡ್ ನಾನು ಕೊಡ್ತೀನಿ ಕೂಡ.
ಎಸ್ ಕೆಲಸದಲ್ಲಿ. ಸೊ ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಷ್ಟೇ ನನಗೆ. ಆ್ಯಂಡ್ ಆನವ್ನ ನೀವೇನು ನೋಡ್ತಿರ್ತೀರ, ನಾವು ಅಲ್ಲಿ ಇಲ್ಲಿ ಬಿಟ್ಟು ಹೋಗ್ತೀವಿ ನೋಡಿ. ನಾನು ಲಾಸ್ಟ್ ಟೈಮು ಎರಡು ದಿನ ನನಗೆ ಗೊತ್ತಾಯ್ತು, ಒಂದು ಕಾನ್ಷಿಯಸ್ಸು ಇಲ್ಲ ಅವನು ಹುಷಾರ್ ತಪ್ಪಿಡ್ತಾನೆ ಇವಾಗ ಕರ್ಕೊಂಡು ಹೋದ್ರೆ ಅಂತ. ಯಾಕಂದ್ರೆ ಲೈಟಾಗಿ ಕೋಲ್ಡ್ ಆಗಿತ್ತು, ಅದಕ್ಕೆ ನಾನು ಲಾಸ್ಟ್ ಈವೆಂಟಿಗೆ ಕರ್ಕೊಂಡು ಹೋಗಲಿಲ್ಲ. ನೋಡಿ ಆಲ್ರೆಡಿ ಅವನು ಕೋಲ್ಡ್ ಆಗಿದೆ, ಹುಷಾರಿಲ್ಲ, because climate ಆ ಥರ ಇದೆ ಅಲ್ವಾ. ಪದ್ಮಾ ಬಾರವಾ, thanks. ಹಾಂ, ಸೊ ಈಗ ಇದನ್ನ ಸುಮ್ಮನೆ ಹಿಂಗೆ ನೆರಿಗೆ ಥರ ಇಟ್ಕೊಂಡು ಸೀರೆ ಥರ ಉಡ್ಸೋಣ ಅನ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. ಆಮೇಲೆ ಏನು ಗೊತ್ತಾ, ಫಸ್ಟ್ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೆ ನಾನು. ಅವಾಗಲೂ ಅಷ್ಟೇ ಸೀರೆ ಉಡ್ಸಿದೆ ನಾನೇ, ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಹಬ್ಬಗಳು ಮಾಡೋದಂದ್ರೆ. ಏನಕ್ಕೆ ಅಂತಂದರೆ ನಮ್ಮ ನೆಕ್ಸ್ಟ್ ಈಗ ಆಲ್ರೆಡಿ ಎಲ್ಲ ಫೇಡ್ ಅವೇ ಆಗ್ತಾ ಇದೆ ಸಮ್ ರಿಲೇಷನ್ನು ಅದೆಲ್ಲ ಬಂದಾಗ. ಸೊ ಹಬ್ಬಗಳು, ಸಂಬಂಧಗಳು, ಅದರ ಬೆಲೆ ಎಲ್ಲ ನಾವೇ ನಮ್ಮ ನೆಕ್ಸ್ಟ್ ಜನ್ರೇಷನಿಗೆ ಹೇಳಬೇಕು. ಇಲ್ಲ ಅಂತ ಅಂದರೆ ಅದು ಹಾಗೆ ಉಳ್ಕೊಂಬಿಡುತ್ತೆ, ಹಂಗಾಗೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ. ಅವಾಗ ಈ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಬಂದಾಗ ಅವಾಗ ಇರ್ತಿತ್ತು ಗೊತ್ತಾ ಖುಷಿ. ಈಗ ಇದೆಲ್ಲ ಇಲ್ಲ. ತುಳಸಿ ಹಬ್ಬ ಬಂದ್ರೂ ಅಷ್ಟೇನೆ, ಈ ಮಿಕ್ಕಿರೋ ಪಟಾಕಿ ಎಲ್ಲ ಹೊಡೆಯುವಂಥದ್ದು. ಅದಕ್ಕೆ ತುಳಸಿ ಹಬ್ಬಕ್ಕೆ ಅಂತ ಒಂದಷ್ಟು ಪಟಾಕಿ ಎತ್ತಿಟ್ಕೊಂಡಿರ್ತಿದ್ವಿ. ಅರ್ಶಿನ ಕುಂಕುಮ ಇಡೋಣ. ಐದು, ಆರು, ಏಳು, ಎಂಟು. ಮೊದಲನೇ ಸಲ ನಾನು ಹಬ್ಬದ್ದು ವಿಡಿಯೋ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಬರೋ ಹಬ್ಬಗಳದ್ದು ವಿಡಿಯೋಸ್ ಮಾಡ್ಲಾ, ಏನು ಹೆಂಗೆ ನಾನು ಮಾಡ್ತೀನಿ ಅಂತ ಅನ್ನೋದು. ಸೊ ಅರ್ಶಿನ ಹಚ್ಕೊಂಡಿದ್ದೀನಿ. ಸೊ ಈಗ ಪೂಜೆ ಎಲ್ಲ ಆಗಿ ಪ್ರಸಾದಕ್ಕೆ ಸ್ಟವ್ ಎಲ್ಲ ಪೂಜೆ ಆಗಿ ಎಲ್ಲ ರೆಡಿ ಆಗ್ತಿದೆ. ಆಮೇಲೆ ಸಾಂಬಾರು, ಸೌತೆಕಾಯಿ ಸಾಂಬಾರು ಮಾಡ್ತಾ ಇದ್ದೀವಿ ಇವತ್ತು. ಹಾಂ ಯಾ, ಇದು ಮಧ್ಯಾಹ್ನದ ಊಟ. ಇವಾಗ ನಾನು ಹೊರಡ್ತಾ ಇದ್ದೀನಿ. ಕ್ಯಾಬ್ ಬುಕ್ ಕ್ಯಾಬ್ ಬುಕ್ ಆಗಿದೆ. ಸೊ ಈಗ ಪೂಜೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ರೆಡಿ ಎಲ್ಲ ಆಗೋದು. ಮತ್ತು ನಾನು ನಲ್ಲಿಕಾಯಿ ದೀಪ ಎಲ್ಲ ಹಚ್ಚಿ ಮತ್ತೆ ಪೂಜೆ ಮಾಡಿ ಸ್ವಲ್ಪ ಲೇಟ್ ಆಯಿತು. Let's go.
ರೀಚ್ ಆದೆ. ಆಟ ಹಾ ಚೆನ್ನಾಗಿದ್ದಾನೆ. ಹಾ ಎಲ್ಲಾರು ಚೆನ್ನಾಗಿ ಗೊತ್ತು ಅವರು ಮಾತಾಡ ರಿಲೇಷನ್ ಅಲ್ಲ ಅವರು, ಅವರೇ ನಮ್ಮ ಮನೆಗೆ ಬರೋದು ಪೂಜೆಗೆ. ಹಾ ನಮ್ಮ ಮಾದಪ್ಪ ರೆಡಿಯಾಗಿ ಕೂತಿದ್ದಾರೆ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ. ಐದು ಗಂಟೆಗೆ ಅಂದ, ನಾನು ಬೇಗ ಬರಲಿ ಅಂದ ಅಂತ ಅಂದವನೆ.
ಗುಂಜುಮಲೆ ಗುಂಜುಮಲೆ ಎಪ್ಪತ್ತ ಏಳು ಮಲೆ ಒಳಗೆ ತಪ್ಪದೆ ನಾಟ್ಯವಾಡುವಂತ ನನ್ನಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಾರಿ ಎಲ್ಲ ಉಗೇ.
ಉಗೇ. ಆಗುತ್ತೆ. ಆಗ್ಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಮಾದಪ್ಪ.
ಬಂದು ನೂರೊಂದಾಲರವಿ ಬಂದು ಆಲರವಿ ಮೇಲೂರಿನ ದಂಡೆ.
ಮಾದಯ್ಯ ಏಳು ಮಲೆಯ ಹೆಜ್ಜೆವು ಕೌದಳಿ ಕಳಿವೆ ಮಾದೇವ ನೀವೆ ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿ. ಓ ಸ್ವಾಮಿ ಮಲೆಯ ಮಾದೇವ ಬಾರೋ.
ಹೆಂಗಿತ್ತು ಹಾಡು ಹೇಳು ಅಭಿ.
ಯಾರು ಆಡಿದ್ದು?
ಹ್ಮ್ ಹೇಳು.
ಅನನ್ಯ ಭಟ್ಟು, ಶ್ರೇಯಾ ಘೋಷಾಲ್ ಚೆನ್ನಾಗಿ ಆಡಿದ್ರಿ.
Thanks. ಯಾಕೆ ನಿಂಗೆ ಸ್ಕೂಲಲ್ಲಿ ನೆನ್ಪಿಲ್ವಾ ನಾವ್ ಆಡಾಡ್ತಾ ಇದ್ದಿದ್ದು?
ಇಲ್ಲ.
ನೀನ್ ಬೇರೆಯವ್ರನ್ನ ನೋಡ್ಕೊಂಡ್ ಕೂತಿರ್ತಿದ್ದಲ್ಲ, ನೀನ್ ನೀನ್ ನೋಡಿಲ್ವೇನೋ ನಾವ್ ಆಡಾಡ್ತಿದ್ದಿದ್ದು ಸ್ಕೂಲಲ್ಲಿ?
ನೋಡಿದ್ದೆ, ನನಗೆ ಮುಂಚೆನೆ ಗೊತ್ತಿತ್ತು. ನನಗೆ ಮುಂಚೆನೆ ಗೊತ್ತಿತ್ತು ನೀನು ಆಡ್ತೀಯ ಅಂತ, ಒಂದು ವಾರದಿಂದನೇ ಗೊತ್ತಿತ್ತು.
ಈಗ ಮೋಹನ್ ಏನಂದಿದ್ದಾನೆ ಅಂದ್ರೆ ನೆಕ್ಸ್ಟ್ ವರ್ಷದಿಂದ ನಮ್ನೆ ಕರೀತಾನಂತೆ ಪದ ಆಡಕ್ಕೆ. ಹ್ಮ್ ಆಂಟಿ ನೀವು ಚೆನ್ನಾಗ್ ಆಡಿದ್ರಿ ಆಂಟಿ, ಸೂಪರ್ ಆಗಿತ್ತು. ಎಷ್ಟು ವರ್ಷದಿಂದ ನೀವು ಪೂಜೆ ನೋಡ್ತಾ ಇದ್ದೀರಾ?
ಪೂಜೆ ಸುಮಾರು ವರ್ಷದಿಂದ, ಆಗಲೇ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ.
ಏನಂತೀರಾ ಮಾದಪ್ಪನ ಬಗ್ಗೆ ಒಂದು ಎರಡು ಮಾತು?
ಭಕ್ತಿಗೊಲಿಯ ದೇವರು, ನಂಬಿದ್ರೆ ಕೈ ಬಿಡಲ್ಲ ಭಕ್ತರನ್ನ.
ಉಗೆ ಮಾತ್ಮಲಯ ಅನ್ಬಿಡಿ.
ಹೊಗೆ ಮಾತ್ಮಲಯ.
ದೇವ್ರು ಯಾರನ್ನ ಕರೆಸ್ಕೊಳ್ಬೇಕು ಅಂತ ದೇವ್ರು ಸೆಲೆಕ್ಟ್ ಮಾಡೋದು, ದೇವ್ರು ಡಿಸೈಡ್ ಮಾಡೋದು, ಅದು ಇಲ್ಲಿ ಬರ್ದಿರ್ಬೇಕು.
ಅದು ನಿನ್ನಿಂದ ನನಗ್ ಸಿಕ್ತು, ನಿನ್ನಿಂದ, ಜಸ್ಟ್ because of you.
ಹಾ, ಸೊ ನೀನು ಇವನಿಗೆ ಹೇಳ್ಬೇಕು ನೋಡಿ, ಈ ತರ ತಿನ್ಬೇಕು ಕಪಲ್ಸ್, ಅರ್ಥ ಆಯ್ತಾ ಎಲ್ಲಾರು?
ನೀನಿಲ್ಲ ಅಂದಿದ್ರೆ ನನ್ಗೆ ಏನು ಸಿಗ್ತಾ ಇರಲಿಲ್ಲ.
Vidyabharati International School, near Rockline house house.
High school. ಮಚ್ಚ, ಇದು science miss, science
Kannada madam ತಾನೆ?
Kannada madam.
ಓಯ್ ಸೈನ್ಸ್ ಕಣಲೇ.
ಏನವ್ರ ಹೆಸರು?
November ತಿಂಗಳು ಕನ್ನಡ ಮೇಡಮ್.
ಊಟ ಮಾಡಕ್ ತಾನೇ ಬಂದಿರೋದು ಮತ್ತೆ?
ಪ್ರಸಾದ ತುಂಬಾ ಇದ್ ಮಾಡ್ತಾವನೆ, ಫೋರ್ಸ್ ಮಾಡ್ತಾವನೆ, ಅದಕ್ಕೆ ಇದೀನಿ.
ಚೂರೇ ಚೂರು ಪಲಾವ್.
ನೀರ್ ಕುಡಿಯೋದು ವಿಡಿಯೋ ಮಾಡ್ತಾಳ ಅವಳು.
ಇಲ್ಲ, ನಾನು ನಿಂತಿದ್ದೀನಿ ತಾನೇ ಎದೋ ಮೇಲೆ. ಯಾರು ಎದ್ದೇಳ್ತೀರಾ ಅವ್ರಿಗೆ ಬೇಗ ಮದ್ವೆ ಆಗುತ್ತೆ. ಯಾರು ಎದ್ದೇಳ್ತೀರಾ ಫಸ್ಟ್ ಅವ್ರಿಗೆ ಬೇಗ. ಏ ದಿನೇಶ,
ಏನೋ ಬಿದ್ದೈತಿರು ಮಗ.
ಅವನು ಇದ್ ಕಟ್ಟವನೆ, ಹುಡುಗಿ ಸಿಗ್ಲಿ ಮಗ. ನಾನು ಹಾಡಾಡಿದೀನಿ ಬೇರೆ. ಓ
ನೀರ್ ಕುಡಿಲಿ,
ಮಾದೇಶ್ವರ ಮಾದೇಶ್ವರ, ಇವಾಗ ಬೇ ಶೋ
ನೀರ್ ಕುಡಿಲಿ, ಸುಮ್ನೆ ಆಟ ಆಡ್ಬೇಡ ಇಲ್ಲಿ, ನೀರ್ ಕುಡಿಬೇಕು. ಏಯ್ ಎದ್ದೊಳ್ಳಿ, ನಾನು ಸೈಡ್ ಬಾ, ನಾನು ಕುತ್ಕೊಬೇಕು.
ಮಗ, ನಿನ್ಗೆ ಫಸ್ಟ್ ಮದ್ವೆ ಆಗೋದು, ಟ್ರಸ್ಟ್ ಮೀ, ಬರ್ದಿಟ್ಕೋ. ಈ ಕಡೆ ಫೇಸು ಶ್ರೇಯಾಂಕ ಅಪ್ಪ. ಉಗೆ ಉಗೆ ಉಗೆ. ಮನೆಗೆ ಪ್ರತಿ ವರ್ಷ ಬಂದು ಪೂಜೆ ಮಾಡ್ತಾರಲ್ಲ ಆನಂದಣ್ಣ ಅವರು, ಇವರು ಬರ್ತಾರೆ, ಇವ್ರು ಸಿಕ್ಕಿದಾರೆ ಇಲ್ಲಿ ನನ್ಗೆ. ನಮಸ್ಕಾರ ಆನಂದಪ್ಪ ಅವರೇ. ಚೆನ್ನಾಗಿದ್ದೀನಣ್ಣ, ನೀವ್ ಹೇಗಿದ್ದೀರಾ? ಸೂಪರ್, ಇನ್ನ ಚೆನ್ನಾಗಿರಿ, ಇನ್ನ ನೂರಾರು ಸಾವಿರಾರು ಮಾದಪ್ಪನ ಪೂಜೆ ಸಿಗ್ಲಿ. ಸೊ ಈಗ ನಾವು ಊಟಕ್ಕೆ ಕೂತ್ಕೊಂಡಿದೀವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು, ನೀವು ಎಲ್ಲರೂ ನೋಡಿದ್ರಿ ಅನ್ಸುತ್ತೆ. So it was so satisfying. ಮಾದಪ್ಪನ ಪೂಜೆ ನನಗೆ ತುಂಬಾ ಇಷ್ಟ. ಊಟಕ್ಕೆ ಕಾಯ್ತಾವ್ರೆ
ಹೇಳ ಬೇರೆದು.
ಪಕ್ಕದ ಮನೆ ಪೂಜಾರಿ ಏನೋ, ಆಮೇಲೆ ಹುಡುಗಿ ಜೊತೆ ಪರಾರಿ ಅಂತ.
ಹುಡುಗಿ ಜೊತೆ ಪರ.
ರೊಮ್ಯಾಂಟಿಕ್ ಆಗಿ.
ಹಾ, ಹ್ಮ್ ಹ್ಮ್ ಸರಿ ಸರಿ, ಗೊತ್ತಾಯ್ತು. ಹಾ, ಗೊತ್ತಾಯ್ತು. ಅಯ್ಯೋ, ನೀವು ಇಷ್ಟೋ ತನಕ ವಾರ ಆಗೈತೆ.
ಟಿ ಟಿಗೆ ಇಂಜೆಕ್ಷನ್ ಹಾಕ್ಸೋಕ್ಕೆ ಯಾಕೆ ನೀನು ಡಾಕ್ಟರ್ ಹತ್ರ ಹೋಗಬೇಕು? ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಟಿ ಟಿ ಅವ್ರಿಗೆ ಹೇಳು, ಟಿ ಟಿ ಸರ್, ನೀವು ಡೈರೆಕ್ಟಾಗಿ ನಾನೇ ಇಂಜೆಕ್ಷನ್ ತೊಗೊಂಡು ಟಿ ಟಿಗೆ ಹಾಕ್ಬೇಕಾಗಿತ್ತಾ? ಹಾಂ ಈಶಾ.
ಈಶಾ.
ಈಶಾ ನೋಡಿದ್ರ ರಿಯಾಕ್ಷನ್? ಏನು ಸರಿ
ಸರಿ, ವ್ಲಾಗ್ ಎಂಡ್ ಮಾಡಿ.
ಹೇಳು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಬ್ ಮಾಡೋದನ್ನ ಮರಿಬೇಡಿ.
ಓಕೆ, ಅದೇ, ಬಾಯ್, ಸಿ you.